ಎಲ್ಲ ಪ್ರಾಂಶುಪಾಲರೇ, ಆಡಳಿತ ಮಂಡಳಿಯವರೇ, ಉಪನ್ಯಾಸಕರೇ, ಉಪನ್ಯಾಸಕಿಯರೇ, ನನ್ನೆಲ್ಲ ಪ್ರೀತಿಯ ಮಕ್ಕಳೇ, ಮಾಧ್ಯಮದ ಸ್ನೇಹಿತರೆ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ವಿದ್ಯಾರ್ಥಿಗಳಲ್ಲಿ ಒಂದು ರಾಷ್ಟ್ರೀಯ ಸಂಘಟನೆ. ರಾಷ್ಟ್ರೀಯ ವಿಚಾರಧಾರೆಯನ್ನ ಮನೆ ಮಕ್ಕಳಲ್ಲಿ ತಿಳಿಸ್ಬೇಕು. ಮಕ್ಕಳ ಸಣ್ಣ ಮನಸ್ಸುಗಳು ರಾಷ್ಟ್ರದ ದೊಡ್ಡ ವಿಚಾರವನ್ನ ಯೋಚಿಸಬೇಕು. ರಾಷ್ಟ್ರ ಮುಖ್ಯ, ರಾಷ್ಟ್ರ ಮೊದಲು ಅನ್ನುವಂಥ ದಾರಿಯಲ್ಲಿ ಸಾಗಬೇಕು ಅನ್ನುವಂಥ ಕಾರಣಕ್ಕಾಗಿ ನಮ್ಮ ಹಿರಿಯರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತನ್ನ ಆರಂಭ ಮಾಡಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳನ್ನು ಆಚರಣೆ ಮಾಡುವಂತ ಈ ಶುಭ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸೇರಿದಂತ ಎಲ್ಲ ವಿಭಾಗಗಳು ಕೂಡ ಅವರವರ ರಾಷ್ಟ್ರೀಯ ದಿನವನ್ನ, ವಿಶೇಷ ದಿನವನ್ನ ರಾಷ್ಟ್ರದಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು. ಇದು ಸಂಘದ ಸಂಕಲ್ಪ. ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯ ವಿಚಾರಧಾರವನ್ನ ಹೇಗೆ ಮುಂದಕ್ಕೆ ತಗೊಂಡೋಗ್ಬೋದು, ವಿದ್ಯಾರ್ಥಿಗಳಿಗೆ ಪ್ರೇರಣೆ ಯಾರು, ವಿದ್ಯಾರ್ಥಿನಿಯರಿಗೆ ಪ್ರೇರಣೆ ಯಾರು? ನಾವು ಪಠ್ಯದಲ್ಲಿ ಎಷ್ಟನ್ನ ಓದ್ತೀವಿ, ಎಷ್ಟನ್ನ ಬಿಟ್ಟಿದೀವಿ. ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯ ಹೋರಾಟಗಾರರನ್ನ ಪಠ್ಯದಲ್ಲಿ ಎಷ್ಟು ಸೇರಿಸ್ಕೊಂಡಿದೀವಿ? ಇವತ್ತು ನಮ್ಮ ಪಠ್ಯವನ್ನ ನಾನು ಬಿ ಎ ಓದುವಂತ ಸಂದರ್ಭದಲ್ಲಿ ನಾನು ಓದಿರುವಂತದ್ದು ಅಕ್ಬರ್ the great. ಯಾರು ಈ ದೇಶಕ್ಕೆ ದಂಡೆತ್ತಿ ಬಂದ್ರು, ಈ ದೇಶವನ್ನ ಯಾರು ಆಕ್ರಮಣ ಮಾಡಿದ್ರು, ಈ ದೇವ ದೇಶದಲ್ಲಿರುವಂತಹ ಸಂಸ್ಕೃತಿಯನ್ನ, ಆಚಾರವನ್ನ, ವಿಚಾರವನ್ನ, ಧರ್ಮವನ್ನ, ದೇವಸ್ಥಾನವನ್ನ ಯಾರು ಅದಕ್ಕೆ ತೊಂದರೆ ಮಾಡಿದ್ರು, ಲೋಪ ಮಾಡಿದ್ರು ಅಂತವರ ಚರಿತ್ರೆಯನ್ನ ನಮ್ಮ ಇತಿಹಾಸದಲ್ಲಿ ನಾವು ಓದ್ತಿದೀವಿ. ಈ ದೇಶದಲ್ಲಿ ಅಕ್ಬರ್ the great ಓದ್ಬೇಕಾ? ಈ ದೇಶದಲ್ಲಿ Shivaji the great, Rana Pratap the great, Rani Abbakka the great, Rani Chennamma the great ಓದ್ಬೇಕಾ? ಇದು ನಮ್ಮ ಮುಂದಿರುವಂತ ಪ್ರಶ್ನೆ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ದಕ್ಷಿಣದಲ್ಲಿ ಮತ್ತು ಉತ್ತರ ಕರ್ನಾಟಕದಲ್ಲಿ ರಾಣಿ ಅಬ್ಬಕ್ಕವರ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ರಥಯಾತ್ರೆಯನ್ನ ಮಾಡ್ತಾ ಇದೆ. ಯಾರು ಇವರಿಬ್ರು?
ಈ ಇಬ್ರು ಮಹಿಳೆಯರು ದೇಶಕ್ಕಾಗಿ, ನಮ್ಮ ರಾಜ್ಯಕ್ಕಾಗಿ ಕೊಟ್ಟಂತ ಕೊಡುಗೆ ಏನು? ನಾವು ಪಠ್ಯದಲ್ಲಿ ಎಷ್ಟು ಓದಿದೀವಿ? ಇಲ್ಲಿ ಮುಂದೆ ಕೂತಂತವರು ಡಿಗ್ರಿಯನ್ನು ಮುಗಿಸಿದಂತವರು, ಬೇರೆ ಬೇರೆ ಬಿಸ್ನೆಸ್ ಅಲ್ಲಿ, ಪಾಲಿಟಿಕ್ಸ್ ಅಲ್ಲಿ ಇರುವಂತವರು, ತಾಯಂದ್ರು, ಅಣ್ಣ ತಮ್ಮಂದ್ರು ಕೂತಿದ್ದೀರಿ. ನಾವೆಷ್ಟು ಓದಿದೀವಿ? ರಾಣಿ ಅಬ್ಬಕ್ಕನ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ರಾಣಿ ಚೆನ್ನಮ್ಮನ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ಕಿತ್ತೂರು ರಾಣಿ ಚೆನ್ನಮ್ಮನ ವೈಭವವನ್ನು ಸಾರುವಂತ ಸಂಗೊಳ್ಳಿ ರಾಯಣ್ಣ ಚಿತ್ರ ನೋಡಿದ್ಮೇಲೆ, ಚಲನಚಿತ್ರ ನೋಡಿದ್ಮೇಲೆ ಹಲವಾರು ಮಕ್ಕಳು ಹೇಳ್ತಾ ಇದ್ರು, ಈ ಚಲನಚಿತ್ರ ನೋಡಿದ್ಮೇಲೆ ನಮ್ಗೆ ಸಂಗೊಳ್ಳಿ ರಾಯಣ್ಣನ ಗೊತ್ತಾಯ್ತು, ನಮ್ಗೆ ಕಿತ್ತೂರು ರಾಣಿ ಚೆನ್ನಮ್ಮ ಗೊತ್ತಾಯ್ತು ಅಂತ. ಇದು ಪರಿಸ್ಥಿತಿ ದೇಶದ್ದು. ಯಾಕೆ ಜಾತ್ಯತೀತತೆಯ ಹೆಸರಿನಲ್ಲಿ ಈಗಾಗಲೇ ವರ್ಮಾ ಅವರು ಹೇಳಿದಂತೆ ಒಂದು ಕುಟುಂಬವನ್ನ ವೈಭವೀಕರಣ ಮಾಡ್ಬೇಕನ್ನುವಂತ ಗುಂಗಿನಲ್ಲಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಎಲ್ಲ ಮಹಾಪುರುಷರನ್ನ ನಾವು ಮರ್ತ್ವಿ. ಸುಭಾಷ್ ಚಂದ್ರ ಬೋಸ್ ಬಗ್ಗೆ ನಮಗೆ ಕಲಿಸ್ಕೊಡಲ್ಲ. ಭಗತ್ ಸಿಂಗ್ ಅವರು ಹೇಗೆ ನೇಣು ಗಂಬೆ ಏರಿದ್ರು, ರಾಜ್ಗುರು ಹೇಗೆ ನೇಣು ಗಂಬೆ ಏರಿದ್ರು ನಮ್ಗೆ ಕಲಿಸ್ಕೊಡಲ್ಲ. ಅದಕ್ಕಾಗಿ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಈ ಇಬ್ಬರು ಮಹಿಳೆಯರನ್ನು ಇಟ್ಕೊಂಡು ದೇಶದಾದ್ಯಂತ ಪ್ರವಾಸ ಮಾಡ್ತಾ ಇದೆ. ಯಾಕೆ? ಈ ಇಬ್ಬರ ದೇಶಕ್ಕಾಗಿ ಮಾಡಿದಂತ ತ್ಯಾಗವನ್ನ ಜನಕ್ಕೆ ತಿಳಿಸ್ಬೇಕು, ಮುಂದಿನ ಯುವ ಪೀಳಿಗೆಗೆ ತಿಳಿಸ್ಬೇಕು, ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು, ಇದರಿಂದ ಪ್ರೇರಣೆ ಪಡಿಬೇಕು. ಇವರು ಬಹಳ ದೂರದಲ್ಲಿ ಏನು ಬದುಕಿದವರಲ್ಲ. ಸ್ವಾತಂತ್ರ್ಯ ಬಂದು ಕೇವಲ ಎಪ್ಪತ್ತೆಂಟು ವರ್ಷ ಮಾತ್ರ ಆಗಿದೆ. ಎಪ್ಪತ್ತೆಂಟು ವರ್ಷದ ಹಿಂದೆ ಇದ್ದಂತ ಬ್ರಿಟಿಷರನ್ನು ಓಡಿಸಕ್ಕೆ ಕೆಲಸ ಮಾಡಿದಂತವಳು ಕಿತ್ತೂರು ರಾಣಿ ಚೆನ್ನಮ್ಮ, ಅವಳ ಬಂಟ ಸಂಗೊಳ್ಳಿ ರಾಯಣ್ಣ. ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮದೇ ನೆಲದಲ್ಲಿ, ಕನ್ನಡದ ನೆಲದಲ್ಲಿ ಹುಟ್ಟಿದಂತ ವೀರವನಿತೆ. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ಲು, ಸೆಟೆದು ನಿಂತು ನೀವು ಕೇಳುವಂತ ತೆರಿಗೆಯನ್ನು ಕೊಡಲ್ಲ ಅಂತ ಹೇಳಿದ್ರು. ಜನರನ್ನ ರಕ್ಷಣೆ ಮಾಡುವಂತ ದಿಕ್ಕಿನಲ್ಲಿ ಹೋರಾಟ ಮಾಡಿದ್ಲು. ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಗೆಲ್ಲರಿಗೂ ಆದರ್ಶ. ಇವತ್ತು ರಾಜಾಡಳಿತ ಇಲ್ಲ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿದ್ದೀವಿ. ಆದ್ರೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮನ ಸ್ಥೈರ್ಯ ಇಲ್ಲಿ ಕೂತಿರುವಂತ ಮಕ್ಕಳಿಗೆ, ಹುಡುಗರಿಗೆ, ಹುಡುಗಿಯರಿಗೆ ಬರ್ಬೇಕು, ಆ ಕೆಚ್ಚು ಬರ್ಬೇಕು ಅನ್ನುವಂಥದಕ್ಕಾಗಿ ಈ ಯಾತ್ರೆ ಇವತ್ತು ನಡೀತಾ ಇದೆ. ಆ ಕೆಚ್ಚು ನಮ್ಮ ಮನಸ್ಸಲ್ಲಿ ಬರಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ ಹೇಗೆ ಸತ್ರು?
ಕಿತ್ತೂರು ರಾಣಿ ಚೆನ್ನಮ್ಮನನ್ನು ಯಾರು ಬಂದಿ ಮಾಡಿದ್ರು? ಹೇಗ್ ಬಂದಿ ಆದ್ರು? ಅವಳದೇ ಜನರಿಂದ ಅವಳು ಬಂದಿ ಆದ್ಲು. ಮಲ್ಲಪ್ಪ ಶೆಟ್ಟಿ ಅಂತವರು ಕಿತ್ತೂರು ರಾಣಿ ಚೆನ್ನಮ್ಮನ ಕೋಟೆಯ ವಿವರ ಹೇಳಿದ ಪರಿಣಾಮವಾಗಿ ಕೋಟೆಯಿಂದ ಆಚೆ ಹೋಗ್ತಾ ಇರುವಂತ ದ್ವಾರವನ್ನು ಹೇಳಿದ ಸಲುವಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಬಂಧನ ಆಯಿತು. ಕಿತ್ತೂರು ರಾಣಿ ಚೆನ್ನಮ್ಮನನ್ನ ಜೈಲಿಗೆ ಹಾಕಿದ್ರು ಬ್ರಿಟಿಷರು. ಬ್ರಿಟಿಷರು ಸುಳ್ಳು ಹೇಳಿದ್ರು, ಕಿತ್ತೂರು ರಾಣಿ ಚೆನ್ನಮ್ಮ ನಿನ್ನ ಕತೆ ಮುಗಿಯಿತು, ನಿನ್ನ ಬಲಗೈ ಬಂಟ ಈ ರಾಜ್ಯವನ್ನ ರಕ್ಷಣೆ ಮಾಡ್ತಾನೆ ಅನ್ನುವಂತ ವಿಶ್ವಾಸ ನಿನ್ನಲ್ಲಿ ಇದೆಯಲ್ಲ, ಆ ಸಂಗೊಳ್ಳಿ ರಾಯಣ್ಣನೇ ಸತ್ತು ಹೋದ ಅಂತಂದಾಗ ಕಿತ್ತೂರು ರಾಣಿ ಚೆನ್ನಮ್ಮನ ಸಾವಾಯಿತು. ಇದು ಕಿತ್ತೂರು ರಾಣಿ ಚೆನ್ನಮ್ಮ, ಇದು ಸಂಗೊಳ್ಳಿ ರಾಯಣ್ಣ. ನಮ್ಮ ದೇಶವನ್ನ ಸ್ವಾತಂತ್ರ್ಯಗೊಳಿಸುವುದಕ್ಕಾಗಿ ಅವಳು ಹೋರಾಟ ಮಾಡಿದ್ಲು. ಯಾರು ರಾಣಿ ಅಬ್ಬಕ್ಕ? ಐನೂರು ವರ್ಷಗಳ ಹಿಂದೆ ಹೆಣ್ಮಕ್ಳಿಗೆ ಶಿಕ್ಷಣ ಇರ್ಲಿಲ್ಲ, ಹೆಣ್ಮಕ್ಳು ಮನೆಯಿಂದ ಆಚೆ ಬರ್ತಾ ಇರ್ಲಿಲ್ಲ. ಎಲ್ಲಿಂದ ಪೋರ್ಚುಗೀಸರು ಬರ್ತಾರೆ ಅವಳಿಗೆ ಗೊತ್ತಿಲ್ಲ. ಆದ್ರೆ ಅಂತ ಸಂದರ್ಭದಲ್ಲಿ ತನ್ನಲ್ಲಿ ಭಾರಿ ದೊಡ್ಡ ಸೈನ್ಯ ಇಲ್ಲ, ತನ್ನಲ್ಲಿ ಭಾರಿ ದೊಡ್ಡ ಮದ್ದುಗುಂಡುಗಳಿಲ್ಲ, ಬಂದೂಕುಗಳಿಲ್ಲ. ಪೋರ್ಚುಗೀಸರು ಎಲ್ಲಿಂದ ಬರ್ತಾ ಇದ್ರು? ಮಂಗಳೂರಿನಲ್ಲಿ ಸಮುದ್ರದ ಮೂಲಕ ಪೋರ್ಚುಗೀಸರು ಬರ್ತಾ ಇದ್ರು. ಸಮುದ್ರದಿಂದ ಬರ್ತಾ ಇರುವಂತ ಪೋರ್ಚುಗೀಸರು ಬಂದೂಕು ಜೊತೆ ಬರ್ತಾ ಇದ್ರು, ದಾಳಿ ಮಾಡಕ್ಕೆ ಬರ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಪೋರ್ಚುಗೀಸರನ್ನ ಸಮುದ್ರದಲ್ಲೇ ನಿಲ್ಲಿಸಿದಂತ ಹಡಗುಗಳನ್ನ ಸುಟ್ಟು ಹಾಕಿದಂತ ವೀರವನಿತೆ ನಮ್ಮ ರಾಣಿ ಅಬ್ಬಕ್ಕ ಅನ್ನುವಂತ ಹೆಮ್ಮೆ ನಮ್ಮೆಲ್ಲರಿಗಿದೆ. ಈ ದೇಶದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅದು ಅಬ್ಬಕ್ಕ. ಮೊದಲ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಮಂಗಳೂರಿನ ಉಳ್ಳಾಲದಲ್ಲಿ ಅವಳ ಸಾಮ್ರಾಜ್ಯದ ರಾಜಧಾನಿಯನ್ನು ಕಾಪಾಡೋದಕ್ಕಾಗಿ ಅವಳು ಹೋರಾಟವನ್ನ ಮಾಡ್ತಾಳೆ. ಅವಳಿಗೆ ಯಾರು ಮೋಸ ಮಾಡಿದ್ರು? ಅವಳದೇ ಗಂಡ, ಅವಳದೇ ಮನೆಯವರು. ರಾಣಿ ಅಬ್ಬಕ್ಕ ಹೋರಾಟ ಮಾಡ್ತಾಳೆ, ಏಕಾಕಿಯಾಗಿ ಹೋರಾಟ ಮಾಡ್ತಾಳೆ. ಗುಡ್ಡಗಾಡು ಪ್ರದೇಶದಲ್ಲಿ ನಿಂತು ಪೋರ್ಚುಗೀಸರಿಗೆ ವಿರುದ್ಧ ಹೋರಾಟ ಮಾಡ್ತಾಳೆ, ಪೋರ್ಚುಗೀಸರಿಗೆ ಬೆಂಬಲ ಕೊಟ್ಟವರಿಗೆ ಹೋರಾಟ ಮಾಡ್ತಾಳೆ. ಅಂತ ರಾಣಿ ಅಬ್ಬಕ್ಕನ ಬಂಧನ ಕೂಡ ಅವಳ ಮನೆಯವರಿಂದ ಆಗುತ್ತೆ. ಇದು ನಮ್ಮ ದೇಶದ ಚರಿತ್ರೆ. ಇವತ್ತು ನಾವು ಮಕ್ಕಳಿದ್ದಾರೆ, ಇದರಿಂದ ಏನ್ ಪಾಠ ಕಲಿಬೇಕು? ನಾವು ಪಾಠ ಕಲಿಬೇಕಾದ್ದು ನಮ್ಮ ದೇಶದಲ್ಲಿರುವಂತ ಹಿತಶತ್ರುಗಳು ಯಾರು, ಆ ಚರಿತ್ರೆ, ಈ ಚರಿತ್ರೆ ರಕ್ತದ ಚರಿತ್ರೆ, ಮೋಸದ ಚರಿತ್ರೆ, ಮನೆಯಲ್ಲೇ ತೊಂದರೆ ಮಾಡುವಂತ ಚರಿತ್ರೆ ಅವತ್ತಿಗೆ ನಿಂತಿಲ್ಲ, ಇವತ್ತು ನಡೀತಿದೆ ನಮ್ಮ ದೇಶದಲ್ಲಿ. ದೇಶವನ್ನ ಆಡಳಿತ ಮಾಡಲಿಕ್ಕೆ ಒಂದು ಸರ್ಕಾರ ಹೊರಟ್ರೆ ಅದರ ವಿರುದ್ಧ ಷಡ್ಯಂತ್ರ ಮಾಡಕ್ಕೆ ಇನ್ಯಾರೋ ಕೆಲವರು ಹೊರಡ್ತಾರೆ. ಯಾರ ಜೊತೆ ಕೈ ಜೋಡಿಸ್ತಾರೆ? ಇವತ್ತಿಗೂ ನಮ್ಮ ಭಾರತವನ್ನ ವೀಕ್ ಮಾಡುವುದಕ್ಕಾಗಿ, ದುರ್ಬಲ ಮಾಡುವುದಕ್ಕಾಗಿ ವಿದೇಶದ ಜೊತೆ ಕೈ ಜೋಡಿಸುವಂತ ನಾಯಕರು ನಮ್ಮ ದೇಶದಲ್ಲಿರುವಂತ ಕಾರಣಕ್ಕಾಗಿ ಇವತ್ತು ನಮ್ಮ ದೇಶದ ಪರಿಸ್ಥಿತಿ ದುರಂತ. ಇದು ನಮ್ಮ ದುರಂತ. ಯಾರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು ಅವರ ಹೆಸರಿನಿಂದ ಆಡಳಿತಕ್ಕೆ ಬಂದಂತವರು ಇವತ್ತು ಈ ರೀತಿಯ ಕೆಲಸವನ್ನ ದೇಶದಲ್ಲೂ ಮಾಡಕ್ ಹೊರಟಿದ್ದಾರೆ. ಅದಕ್ಕಾಗಿ ನನ್ನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ನನ್ನೆಲ್ಲ ಮಕ್ಕಳೇ, ನಮ್ಮ ಗುರಿ ಏನು? ನಮ್ಮ ಗುರಿ ಏನು? ನಮ್ಮ ಗುರಿ ಈ ದೇಶವನ್ನ ಉಳಿಸೋದು. ದೇಶ ಉಳಿದ್ರೆ ಸ್ವಾಮೀಜಿಯ ಕಾವಿ ಬಟ್ಟೆ ಉಳಿಯುತ್ತೆ, ದೇಶ ಉಳಿದ್ರೆ ಮಠ ಮಂದಿರಗಳು ಉಳಿತಾವೆ, ದೇಶ ಉಳಿದ್ರೆ ನಾವು ನಂಬಂತ ದೇವರು ದೇವಸ್ಥಾನ ಉಳಿಯುತ್ತೆ, ದೇಶ ಉಳಿದ್ರೆ ನಮ್ಮ ಹೆಣ್ಮಕ್ಳ ಮಾನ ಮರ್ಯಾದೆ ಉಳಿಯುತ್ತೆ, ದೇಶ ಉಳಿದ್ರೆ ನಾವು ಉಳಿತೀವಿ. ದೇಶ ಉಳಿದಿಲ್ಲ ಅಂದ್ರೆ ಯಾವುದು ಉಳಿಯಲ್ಲ. ಯಾವುದು ನಮ್ಮ ದೇಶದಿಂದ ಭಾಗ ಆಗಿ ಹೋಗಿದೆ, ಕೇವಲ ಎಪ್ಪತ್ತೆಂಟು ವರ್ಷದ ಹಿಂದೆ ಹೋಗಿದೆ. ಅಲ್ಲಿ ದೇವರು ಇಲ್ಲ, ಅಲ್ಲಿ ದೇವಸ್ಥಾನ ಇಲ್ಲ, ಅಲ್ಲಿ ಕಾವಿ ಬಟ್ಟೆ ಇಲ್ಲ, ಅಲ್ಲಿ ನಮ್ಮ ಸಂಸ್ಕಾರ ಇಲ್ಲ, ಅಲ್ಲಿ ನಮ್ಮ ಸಂಸ್ಕೃತಿ ಇಲ್ಲ. ಎಲ್ಲವನ್ನ ಕಳ್ಕೊಂಡಿದೀವಿ. ಅದನ್ನು ನಂಬುವಂತ ಜನರೇ ಇಲ್ಲ. ಆ ಪರಿಸ್ಥಿತಿ ಇವತ್ತು ನಮ್ಮಿಂದ ದೂರ ಆದಂತ ದೇಶಗಳೆಲ್ಲ ಆಗಿದೆ. ಅದಕ್ಕಾಗಿ ನನ್ನ ಮಕ್ಕಳು ಇವತ್ತು ದೇಶದ ಸಲುವಾಗಿ ಯೋ ಯೋಚನೆ ಮಾಡಬೇಕು. ನಮ್ಗೆ ಹೋರಾಟ ಮಾಡುವಂತ ಅವಕಾಶ ಇಲ್ಲದೆ ಇರ್ಬೋದು. ಇಲ್ಲಿ ಯಾರೋ ಕೆಲವರು ಮಿಲಿಟರಿಗೆ ಹೋಗ್ಬೋದು, ಇನ್ನು ಯಾರೋ ನೀವು ಹುಡುಗರು ವಿಜ್ಞಾನಿಗಳಾಗ್ಬೋದು, ಯಾರೋ ಡಾಕ್ಟರ್ಸ್ ಆಗ್ಬೋದು, ಯಾರೋ ಪ್ರೊಫೆಸರ್ಸ್ ಆಗ್ಬೋದು, ಯಾರೋ ಒಳ್ಳೆಯ ಉದ್ಯೋಗವನ್ನು ಪಡಿಬೋದು. ಆದ್ರೆ ನಮ್ಮ ಗುರಿ ಏನು? ಈ ದೇಶದ ಚಿಂತನೆ, ಈ ರಾಷ್ಟ್ರದ ಚಿಂತನೆ. ನಿಮ್ಮ ಮಕ್ಕಳಿಗೆ ನೀವಿರುವುದು ಒಂದೋ ಎರಡು ಮಕ್ಕಳು. ಇವತ್ತು ಸಂಸಾರದಲ್ಲಿ ಎಷ್ಟು ಮಕ್ಕಳಿದ್ದಾರೆ? ತಂದೆ ತಾಯಿಗೆ ಇರುವಂತ ಒಂದು ಎರಡು ಮಕ್ಕಳು, ಆ ತಂದೆ ತಾಯಿ ಕಷ್ಟಪಟ್ಟು ನಿಮ್ಮನ್ನು ಓದಿಸ್ತಾರೆ. ಯಾಕೆ? ನನ್ ಮಗ ನನಗಿಂತ ದೊಡ್ಡವನಾಗ್ಬೇಕು, ನನ್ ಮಗ ನಾನು ಪಟ್ಟಂತ ಕಷ್ಟವನ್ನು ಪಡಬಾರ್ದು. ನನ್ನ ತಾಯಿ ಹೆಣ್ಮಕ್ಳು ಯೋಚನೆ ಮಾಡ್ತಾರೆ, ನಂತರ ನನ್ನ ಹೆಣ್ಮಗಳು ಕಷ್ಟ ಪಡಬಾರ್ದು, ಕೇವಲ ಮುಸುರೆ ತಿಕ್ಕುದಾಗ್ಬಾರ್ದು, ಅವಳು ಉದ್ಯೋಗ ಪಡಿಬೇಕು, ಅವಳು ಒಳ್ಳೆ ಇಂಜಿನಿಯರ್ ಆಗ್ಬೇಕು, ಅವಳು ಒಳ್ಳೆ ಡಾಕ್ಟರ್ ಆಗ್ಬೇಕು, ಅವಳು ಒಳ್ಳೆ ಕೆಲಸವನ್ನು ಪಡಿಬೇಕು. ಈ ಅಪೇಕ್ಷೆಯಿಂದ ನಿಮ್ಮನ್ನ ಕಷ್ಟಪಟ್ಟು ಖಾಸಗಿ ಶಾಲೆಗಳಿಗೆ ಅಥವಾ ಸರ್ಕಾರಿ ಶಾಲೆಗಳಿಗೆ ಓದಿಸ್ತಾರೆ. ಆದ್ರೆ ನಾವೇನ್ ಮಾಡ್ಬೇಕಾಗಿದೆ? ನಮ್ ಗುರಿ ಏನು? ಅವರ ಮನಸ್ಸಿನ ಇಚ್ಛೆಯನ್ನು ಪೂರ್ಣ ಮಾಡುವುದೇ ನಾವು ದೇಶಕ್ಕೆ ಸಲ್ಲಿಸುವಂತ ಬಹಳ ದೊಡ್ಡ ಕೊಡುಗೆ.
ನಾವೊಂದು ಕಾರ್ಯಕ್ರಮದಲ್ಲಿ ಉತ್ತರ ಪ್ರದೇಶದಲ್ಲಿ ಇದ್ವಿ. ನಮ್ಮ ದೇಶದ ಪ್ರಧಾನಿಯವರಿಗೆ ಒಂದು ಮಹಿಳೆ ಈ ತರ ಕೂತಿದ್ದಂತವ್ರು ಒಂದು ಪ್ರಶ್ನೆ ಕೇಳಿದ್ರು, ಪ್ರಧಾನ ಮಂತ್ರಿ ಜಿ ಆಪ್ ಬಾರ್ ಬಾರ್ देश के लिए काम करना, ट्वेंटी फोर्टी सेवन को भारत को विकसित भारत बनाना, मैं तो एक महिला हूं, घर में काम करने वाली हूं, मैं क्या कर सकती हूं? ಈ ಪ್ರಶ್ನೆಯನ್ನು ಅಲ್ಲಿ ಕೂತ್ಕೊಂಡು ಆ ತಾಯಿ ಕೇಳ್ತಾಳೆ. ಅದಕ್ಕೆ ಪ್ರಧಾನಮಂತ್ರಿ ಅವರು ಹೇಳ್ತಾರೆ, ತಾಯಿಗೆ ನಿಂಗೂ ಒಂದು ಜವಾಬ್ದಾರಿ ಇದೆ, ನೀನು ಏನು ಕೆಲಸ ಮಾಡ್ತೀಯೋ ಅದನ್ನೇ ಪ್ರಾಮಾಣಿಕವಾಗಿ ಮಾಡಿದ್ರೆ ಈ ದೇಶಕ್ಕೆ ಸಲ್ಲಿಸುವಂತಹ ದೊಡ್ಡ ಕೊಡುಗೆ. ನೀನು ಗೃಹಿಣಿಯ, ನಿನ್ನ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡು, ನಿನ್ನ ಮಕ್ಕಳ ನಿನ್ನ ಕುಟುಂಬದವರ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋ, ಕಾಯಿಲೆ ಬೀಳದಂತೆ ನೋಡ್ಕೋ, ನಿನ್ನ ಮನೆಯನ್ನು ಸ್ವಚ್ಛ ಮಾಡು, ನಿನ್ನ ಪರಿಸರವನ್ನು ಸ್ವಚ್ಛ ಇಟ್ಕೋ, ನಿನ್ನ ಊರಲ್ಲಿ ದೇವರು ಮಸೀದಿ ಮಂದಿರ ಯಾವುದೇ ಇರ್ಬೋದು ಅದನ್ನು ಕ್ಲೀನ್ ಇಟ್ಕೊಳ್ಳೋದಕ್ಕೆ ಕೆಲಸ ಮಾಡು, ಅದರ ಜೊತೆ ಜೋಡಣೆ ಆಗು. ಅದೇ ನೀನು ಸಲ್ಲಿಸುವಂತ ದೊಡ್ಡ ಕೊಡುಗೆ ದೇಶಕ್ಕೆ. ದೇಶದ ಪ್ರತಿಯೊಬ್ಬ ವ್ಯಕ್ತಿ ಈ ರೀತಿ ಯೋಚನೆ ಮಾಡಿದ್ರೆ ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ವಿಕಸಿತ ಭಾರತ ಆಗುತ್ತೆ. ಬಂಧುಗಳೇ, ನಮ್ಗೆಲ್ಲರಿಗೂ ವಯಸ್ಸಾಯ್ತು, ಇಲ್ಲಿ ಮುಂದೆ ಕೂತಂತ ಬಹಳ ಜನಕ್ಕೆ ವಯಸ್ಸಾಯ್ತು. ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ನಮ್ಮ ರಾಜ್ಯದಲ್ಲಿ ಕಾಣುವಂತ ಹಲವಾರು ಪೊಲಿಟಿಷಿಯನ್ಸ್ಗೆ ವಯಸ್ಸಾಯ್ತು, ಕೆಲಸ ಮಾಡುವಂತ I A S ಅಧಿಕಾರಿಗಳಿಗೆ ಮೂವತ್ತು ನಲವತ್ತು ಐವತ್ತು ವರ್ಷ ಆಯ್ತು. ಮುಂದಿನ ಭವಿಷ್ಯ ಯಾರು? ಮುಂದಿನ ಭವಿಷ್ಯ ನೀವು ಇಲ್ಲಿ ಕೂತಂತ ಮಕ್ಕಳು, ಮುಂದಿನ ಭವಿಷ್ಯ ನೀವು. ಈ ಭಾರತದ ಭವಿಷ್ಯವನ್ನ ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತವನ್ನ ವಿಕಸಿತ ಭಾರತ ಮಾಡುವಂತ ಜವಾಬ್ದಾರಿ ಯಾರ್ದು? ಇಲ್ಲಿ ಕೂತಿರುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ್ದು. ಅದಕ್ಕಾಗಿ ಈ ಕಾರ್ಯಕ್ರಮ. ನೀವು ಆ ದಿಕ್ಕಿನಲ್ಲಿ ಸಾಗ್ಬೇಕು, ಆ ವಿಚಾರದಲ್ಲಿ ಸಾಗ್ಬೇಕು, ಆ ದಾರಿಯಲ್ಲಿ ಸಾಗ್ಬೇಕು. ಇದು ನಮ್ಮ ಅಪೇಕ್ಷೆ ಇರುವಂತದ್ದು. ಈ ಕಾರ್ಯಕ್ರಮ ಮಾಡುವುದರಿಂದ ರಾಣಿ ಚೆನ್ನಮ್ಮನನ್ನ, ರಾಣಿ ಅಬ್ಬಕ್ಕನನ್ನ, ಸುಭಾಷ್ ಚಂದ್ರ ಬೋಸ್ ಅವರನ್ನ, ಭಗತ್ ಸಿಂಗ್ ಅವರನ್ನ ವೈಭವೀಕರಿಸುವುದರಿಂದ ABVP ಗೆ ಲಾಭ? ಒಂದು ಸಂಸ್ಥೆಗೆ ಏನು ಲಾಭ ಇಲ್ಲ. ಈ ಸಂಸ್ಥೆಯ ಮೂಲಕ ವಿದ್ಯಾರ್ಥಿಗಳನ್ನ ಒಟ್ಟು ಮಾಡಿ ಈ ದೇಶಕ್ಕೆ ಈ ವಿದ್ಯಾರ್ಥಿಗಳಿಂದ ಕೊಡುಗೆ ಕೊಡಿಸ್ಬೇಕು, ಇದು ಚಿಂತನೆ. ಈ ಚಿಂತನೆ ಸಲುವಾಗಿ ನಾವಿಲ್ಲಿ ಸೇರಿದೀವಿ ಮಕ್ಕಳೇ. ಅದಕ್ಕಾಗಿ ನೀವು ಏನು ಆಗ್ಬೇಕು ಅಂತಿದ್ದೀರಿ, ಅದಕ್ಕಾಗಿ ಪ್ರಯತ್ನ ಮಾಡಿ. ನಿಮ್ಮ ಗುರಿ ಏನು? ಇಲ್ಲಿ ಕೂತಿರುವಂತ ಮಕ್ಕಳು, ಈ ರಾಜ್ಯದ ಮಕ್ಕಳು, ನಿಮ್ಮ ಗುರಿ ಏನು? ನನ್ನ ಗುರಿ I A S ಅಧಿಕಾರಿ ಆಗ್ಬೇಕು, ಅದಕ್ಕಾಗಿ ನಿಮ್ಮ ಪ್ರಯತ್ನ. ನಿಮ್ಮ ಗುರಿ ನಾನು ಒಳ್ಳೆ ಇಂಜಿನಿಯರ್ ಆಗ್ಬೇಕು, ವಿಶ್ವೇಶ್ವರಯ್ಯನಂತ ಇಂಜಿನಿಯರ್ ಆಗ್ಬೇಕು, ಅದಕ್ಕಾಗಿ ನಿಮ್ಮ ಪ್ರಯತ್ನ.
ನಮ್ಮ ಗುರಿ ಅಬ್ದುಲ್ ಕಲಾಂ ಆಗ್ಬೇಕು. ಡಿ ಆರ್ ಡಿ ಒದಲ್ಲಿ ಪೋಖ್ರಾನಲ್ಲಿ ಅಣುಸ್ಫೋಟ ಆದಾಗ ಭಾರತಕ್ಕೆ ಅಮೆರಿಕ ಕಂಪ್ಯೂ ಸೂಪರ್ ಕಂಪ್ಯೂಟರ್ ಕೊಡಲ್ಲ ಅಂತ ಹೇಳ್ತು, ಸ್ಯಾಂಕ್ಷನ್ ಆಗ್ತು. ಅಂತ ಸಂದರ್ಭದಲ್ಲಿ ನಮ್ಮ ದೇಶದ ಸೈನ್ಯಕ್ಕೆ ಬೇಕಾದಂತ ಸೂಪರ್ ಕಂಪ್ಯೂಟರ್ ಅನ್ನ ಕಂಡು ಹುಡುಕಿದವರು ಯಾರು? ಅದು ನಮ್ಮ ಅಬ್ದುಲ್ ಕಲಾಂ. ಅಂತದಾಗ್ಬೇಕು ನಾನು. ಇವತ್ತು ಒಬ್ಳು ಡಿ ಆರ್ ಡಿ ಒದಲ್ಲಿ ಇದ್ದಾಳೆ, ಟೆಸ್ಸಿ ಥಾಮಸ್ ಅವಳ ಹೆಸರು. ಕೇರಳದ ವಿಜ್ಞಾನಿ, ಕೇರಳದ ಇಂಜಿನಿಯರು. ಡಿ ಆರ್ ಡಿ ಒದಲ್ಲಿ ದೇಶದಲ್ಲಿ ಅವಳಿಗೆ ಅಗ್ನಿಪುತ್ರಿ ಅಂತ ಕರಿತೀವಿ. ಇವತ್ತು ಕೆಲಸ ಮಾಡ್ತಾರೆ ಹೈದರಾಬಾದಿನ ಡಿ ಆರ್ ಡಿ ಒ ಆಫೀಸಲ್ಲಿ. ಯಾಕೆ ಅವಳಿಗೆ ಆ ಹೆಸರು ಬಂತು? ಈ ದೇಶಕ್ಕೆ ಅಗ್ನಿ ಮಿಸೈಲ್ ಬೇಕು ಅಂತಂದಾಗ ಆ ಅಗ್ನಿ ಮಿಸೈಲ್ ಅನ್ನ ಕಂಡು ಹುಡುಕಿದವಳು, ಅದಕ್ಕೆ ತಂತ್ರಜ್ಞಾನ ಕೊಟ್ಟವಳು ಟೆಸ್ಸಿ ಥಾಮಸ್. ಅವಳಿಗೆ ನಮ್ಮ ದೇಶ ಅಗ್ನಿಪುತ್ರಿ ಅಂತ ಹೇಳುತ್ತೆ. ಇದು ನಮ್ಮ ಗುರಿ, ಇದು ನಮ್ಮ ಮಕ್ಕಳ ಗುರಿ. ನಾನು ಆದ್ರೆ the best ಆಗ್ಬೇಕು, ನಾನು ಆದ್ರೆ ಕ್ಲಾಸಲ್ಲಿ number one, number two, number three, ಇಲ್ಲ ಒಳ್ಳೆ ಅಂಕ ತಗೋಬೇಕು, ಒಳ್ಳೆ ಕಾಲೇಜಲ್ಲಿ ಓದ್ಬೇಕು, ಒಳ್ಳೆ ಕೆಲಸವನ್ನು ಮಾಡಬೇಕು, ನನ್ನ ಅಪ್ಪ ಅಮ್ಮನಿಗೆ, ನನ್ನ ಊರಿಗೆ, ನನ್ನ ರಾಜ್ಯಕ್ಕೆ, ನನ್ನ ದೇಶಕ್ಕೆ ಒಳ್ಳೆ ಹೆಸರು ತರಬೇಕು. ಇವತ್ತಿಗೂ ಅಮೆರಿಕದ ವೈಟ್ ಹೌಸ್ ಅಲ್ಲಿ, ಅಮೆರಿಕದ ನಾಸಾದಲ್ಲಿ, ರಷ್ಯಾದಲ್ಲಿ ಕೆಲಸ ಮಾಡುವ ಮ್ಯಾಕ್ಸಿಮಮ್ ಇಂಜಿನಿಯರ್ಸ್, ವಿಜ್ಞಾನಿಗಳು ಯಾರು ಅಂತಂದ್ರೆ ಅದು ನಮ್ಮ ಭಾರತೀಯರು, ನಮ್ಮ ಹುಡುಗರು, ನಿಮ್ಮ ಅಣ್ಣ ತಮ್ಮಂದ್ರು. ಅದಕ್ಕಾಗಿ ನಾವು ಹೆಮ್ಮೆ ಪಡಬೇಕು. ಅದಕ್ಕಾಗಿ ವಿದ್ಯಾರ್ಥಿನಿಯರೇ, ಇವತ್ತಿನ ಕಾರ್ಯಕ್ರಮ ಎಲ್ ಸಣ್ಣ ಕಾರ್ಯಕ್ರಮ ಅಲ್ಲ. ರಾಣಿ ಅಬ್ಬಕ್ಕನಂತ ಒಬ್ಬ ಮಹಿಳೆ ಏನೂ ಸಪೋರ್ಟ್ ಇಲ್ಲದಂತ ಸಂದರ್ಭದಲ್ಲಿ, ತನ್ನವರೇ ಮೋಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ, ಮನೆ ಒಳಗಡೆ ಶತ್ರುಗಳಿರುವಂತ ಸಂದರ್ಭದಲ್ಲಿ ಸಮುದ್ರದಲ್ಲಿ ಪೋರ್ಚುಗೀಸರ ವಿರುದ್ಧ ಹೋರಾಡ್ತಾಳೆ, ಅವರಿಂದಲೇ ಸಿಕ್ಕಾಕೊಂತಾಳೆ. ರಾಣಿ ಚೆನ್ನಮ್ಮ ತನ್ನವರಿಂದ ಸಿಕ್ಕಾಕೊಳ್ತಾಳೆ. ಇವತ್ತು ಅದರಿಂದ ನಾವು ಆಚೆ ಬಂದು ನಾವು ಏನೇ ಮಾಡಿದ್ರು ಷಡ್ಯಂತ್ರ ಮಾಡಲ್ಲ, ನಾವು ಏನೇ ಮಾಡಿದ್ರು ಈ ದೇಶದ ಪ್ರಗತಿಗಾಗಿ ಯೋಚನೆ ಮಾಡ್ತೀವಿ. ಇದು ನಮ್ಮ ಸಂಕಲ್ಪ ಆಗ್ಬೇಕಾಗಿದೆ. ಅದಕ್ಕಾಗಿ ಆ ದೃಷ್ಟಿಯಿಂದ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಇಡೀ ದೇಶಕ್ಕೆ ನಮ್ಮ ಕನ್ನಡದ ಮಹಿಳೆಯರನ್ನು ಪರಿಚಯಿಸಿದೆ. ಇದರ ಎಂಡಲ್ಲಾಗ್ತಿದೆ, ಹರಿದ್ವಾರದಲ್ಲಾಗ್ತಿದೆ, ಉತ್ತರಾಖಂಡಿನ ಹರಿದ್ವಾರದಲ್ಲಿ. ಅಂದ್ರೆ ಕನ್ನಡದ ಮಹಿಳೆಯರು ಕಿತ್ತೂರು ರಾಣಿ ಚೆನ್ನಮ್ಮನ ಗುಣಗಾನ, ರಾಣಿ ಅಬ್ಬಕ್ಕನ ಗುಣಗಾನ ಕೇವಲ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಅವರು ಇಡೀ ದೇಶಕ್ಕೆ ಸೀಮಿತ ಅಂತ ಪ್ರೇರಣೆಯನ್ನು ಕೊಟ್ಟಂತ ಧೀರ ಮಹಿಳೆಯರವರು. ಅದಕ್ಕಾಗಿ ಈ ರಥಯಾತ್ರೆ ಹೋಗ್ತಾ ಇದೆ. ಬಂಧುಗಳೇ, ತುಂಬಾ ಆನಂದ ಆಗ್ತಾ ಇದೆ ಇವತ್ತು. ನಮ್ಮೆಲ್ಲ ಮಕ್ಕಳು ಯಾವುದಕ್ಕೆ ಬರ್ತಿದೀವಿ ಅಂತ ಗೊತ್ತಿದೆಯೋ ಗೊತ್ತಿಲ್ಲ, ಗೊತ್ತಿಲ್ಲ ತುಂಬಾ ಮಕ್ಕಳಿಗೆ. ಆದ್ರೆ ಬಂದು ನೀವು ಚೆನ್ನಾಗಿ ಮಾಡಿದೀರಿ. ಇಂಥ ರಾಣಿ ಅಬ್ಬಕ್ಕ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಗುಣಗಾನವನ್ನ ನಮ್ಮೂರಿಂದ ಆರಂಭ ಮಾಡಿ ಕರ್ನಾಟಕದ ರಥಯಾತ್ರೆ ಬೇರೆ ಬೇರೆ ಕಡೆಯಲ್ಲಿ ತಿರುಗಾಡಿ ಬೆಳಗಾಮಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ವೀರ ಭೂಮಿಯಲ್ಲಿ, ಸಂಗೊಳ್ಳಿ ರಾಯಣ್ಣನ ವೀರ ಭೂಮಿಯಲ್ಲಿ ಅದರ ಸಮಾರೋಪವನ್ನ ಮಾಡಿ ಮುಂದೆ ಇದು ಮುಂದುವರಕ್ಕೆ ಹೋಗುವಂತದಿದೆ. ಅದಕ್ಕಾಗಿ ಬಂದಂತ ನಿಮ್ಮೆಲ್ಲರಿಗೆ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಗುರಿ ಒಂದೇ, ನಾನು ಓದ್ತೀನಿ, ನಾನು ನನ್ನ ಗುರಿ ಸಾಧಿಸ್ತೀನಿ, ನಾನು ನನ್ನ ಸ್ವಂತ ಕಾಲ ಮೇಲೆ ನಿಲ್ತೀನಿ, ನಾನು ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟು ಕೆಲಸ ಮಾಡ್ತೀನಿ. ಇದು ನಮ್ಮ ಮಕ್ಕಳ ಗುರಿಯಾಗಬೇಕು. ರಾಷ್ಟ್ರೀಯ ವಿಚಾರಧಾರೆಯಲ್ಲಿ ಹೋಗ್ಬೇಕು. ಆ ದೃಷ್ಟಿಕೋನದಿಂದ ರಾಷ್ಟ್ರ ಉಳಿಯಕ್ಕೆ ಸಾಧ್ಯ, ರಾಷ್ಟ್ರದಲ್ಲಿರುವಂತ ನಮ್ಮ ವಿಚಾರ ಉಳಿಯಕ್ಕೆ ಸಾಧ್ಯ, ದೇಶದ ಗಡಿ ಭದ್ರ ಆಗಕ್ಕೆ ಸಾಧ್ಯ. ಗಡಿಯಲ್ಲಿ ಕೆಲಸ ಮಾಡುವಂತ ಒಂದೇ ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಇವತ್ತು ನಮ್ಮಂತ ಅಣ್ಣ ತಮ್ಮಂದ್ರು ದೇಶದ ಗಡಿಯನ್ನು ಕಾಯ್ತಾ ಇದ್ದಾನೆ. ನಾವಿಲ್ಲಿ ನೆಮ್ಮದಿಯಾಗಿ ಕೂತಿದ್ದೀವಿ, ನಾವು ನೆಮ್ಮದಿಯಲ್ಲಿ ಶಾಲೆಯಲ್ಲಿ ಓದ್ತಾ ಇದ್ದೀವಿ, ಪಾಠ ಕೇಳ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಅಣ್ಣಂದಿರು ಸಿಯಾಚಿನ್ ಅಂತ ಜಾಗದಲ್ಲಿ ಮೈನಸ್ ಡಿಗ್ರಿ ಸೆಂಟಿಗ್ರೇಡು, ಎಷ್ಟು ಮೈನಸ್ಸು? ಮೈನಸ್ ನಲ್ವತ್ತು, ಮೈನಸ್ ಐವತ್ತು. ಆಪಲ್ ತಗೊಂಡೋದ್ರೆ ತಿನ್ನಕ್ಕಾಗಲ್ಲ, ಕ್ರಿಕೆಟ್ ಬಾಲ್ ಆಗುತ್ತೆ. ಮೂಸಂಬಿ ತಗೊಂಡೋದ್ರೆ ಸಿಪ್ಪೆ ಸುಲಿಯಕ್ಕಾಗಲ್ಲ, ಕ್ರಿಕೆಟ್ ಆಡ್ಬೋದು, ಆ ತರ ಗಟ್ಟಿ ಆಗುತ್ತೆ. ನೀರು ಗ್ಲಾಸಿಗೆ ಹಾಕೊಂಡ್ರೆ ಬಾಯಿಗೆ ಬರೋದ್ರೊಳಗೆ ಐಸ್ ಆಗಿಬಿಡುತ್ತೆ. ಅಂತ ಮೈನಸ್ ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಮೈಸೂರಿನ ಸಿ ಎಫ್ ಟಿ ಆರ್ ಇಂದ ಹೋದ ಪ್ಯಾಕೆಟ್ ಫುಡ್ ಅನ್ನ ತಿಂದು ನಮ್ಮ ದೇಶದ ಗಡಿಯನ್ನು ಕಾಯ್ತಾ ಇದ್ದಾನೆ ಅವನು. ನಮ್ ಸಲುವಾಗಿ ಕಾಯ್ತಾ ಇದ್ದಾನೆ. ಒಬ್ಬ ಸೈನಿಕ ಸಾಯ್ತಾನೆ, ಸಿಯಾಚಿನ್ ಹತ್ರ ಸಾಯ್ತಾನೆ, ಅವನ ಕೈಯಲ್ಲಿ ಧ್ವಜ ಇರುತ್ತೆ, ನಮ್ಮ ರಾಷ್ಟ್ರೀಯ ಧ್ವಜ ಇರುತ್ತೆ. ಸೈನಿಕರ ಮನಸ್ಸಲ್ಲಿರುತ್ತೆ ಈ ಧ್ವಜ ಕೆಳಗೆ ಬೀಳಬಾರ್ದು, ಎಲ್ಲ ಕಡೆಗಳಲ್ಲಿ ಅದು. ಅವನು ಗುಂಡು ತಗಲಿ ಸಾಯುವ ಸಂದರ್ಭದಲ್ಲಿ ಧ್ವಜ ಬೀಳುತ್ತೆ. ಏನ್ ಮಾಡಿದಾನ ಆ ಸೈನಿಕ? ರೋಮಾಂಚನ ಆಗ್ಬೇಕು ನಮ್ಗೆ. ಆ ಸೈ ನಾನು ಹೇಗಿದ್ರು ನಾನು ಸಾಯುವವನು, ಆದ್ರೆ ನನ್ನ ಧ್ವಜ ಕೆಳಗೆ ಬೀಳ್ಬಾರ್ದು. ಎದುರಲ್ಲಿ ಶತ್ರುಗಳಿದ್ದಾರೆ, ಗುಂಡು ಹಾರಿಸ್ತಾ ಇದ್ದಾರೆ, ನನ್ನ ಧ್ವಜಗೆ ಎತ್ತರವಾಗಿ ನಿಲ್ಬೇಕು. ಅದಕ್ಕಾಗಿ ಆ ಧ್ವಜವನ್ನ ತನ್ನ ಎದೆ ಮೇಲೆ ಚುಚ್ಕೊಂಡು ನಿಂತ್ಕೊಂಡು ಅವನು ಬೀಳ್ತಾನೆ. ಇದು ನಮ್ಮ ಸೈನಿಕ, ಇದು ನಮ್ಮ ಸೈನಿಕ. ಅವರ ತ್ಯಾಗದ ಸಲುವಾಗಿ ನಾವಿಲ್ಲಿದ್ದೀವಿ. ಆಪರೇಷನ್ ಸಿಂಧೂರ್ ಆಯ್ತು, ಯಾಕೆ? ನಮ್ಮ ತಾಯಂದ್ರನ್ನ ಜಾತಿ ಕೇಳಿ ಧರ್ಮ ಕೇಳಿ ಕೊಂದು ಹಾಕಿದ್ರು. ಇದಕ್ಕೆ ಪ್ರತೀಕಾರ ತಗೋಬೇಕಾಗಿತ್ತು. ಪಾಕಿಸ್ತಾನದ ಭಯೋತ್ಪಾದಕರ ಟೆಂಟ್ ಒಳಗೆ ನುಗ್ಗಿ ನಮ್ಮ ಸೈನಿಕರು ಹೊಡೆದ್ರು ಬಂದು ಒಳಗೆ ಹೋಗಿ ಹೊಡೆದು ಬಂದ್ರು. ಇದು ನಮ್ಮ ತಾಕತ್ತು, ಇದು ನಮ್ಮ ದೇಶದ ಸೈನಿಕರ ತಾಕತ್ತು, ಇದು ನಮ್ಮ ದೇಶದ ಸೈನಿಕರ ಶೌರ್ಯ. ಆ ಜಾಗಕ್ಕೆ ನಾವು ತಲುಪಬೇಕು, ಇದು ನಮ್ಮ ಮಕ್ಕಳ ಗುರಿಯಾಗಬೇಕು. ಅದಕ್ಕಾಗಿ ಇವತ್ತು ನಮ್ಗೆ ಸಿಕ್ಕರೆ ಶೌರ್ಯ ಪ್ರಶಸ್ತಿ ಸಿಗ್ಬೇಕು, ನಮ್ಗೆ ಅರ್ಜುನ ಪ್ರಶಸ್ತಿ ಸಿಗ್ಬೇಕು, ನಮ್ಗೆ ನಮ್ಮ ಶಾಲೆಯಲ್ಲಿ ಗುರುತಿಸ್ಬೇಕು, ನಮ್ಮ ಕಾಲೇಜಲ್ಲಿ ನಮ್ಮನ್ನು ಗುರುತಿಸ್ಬೇಕು. ಈ ದೃಷ್ಟಿಕೋನದಿಂದ ನಮ್ಮ ಮಕ್ಕಳು ಓದಿದ್ರೆ ಖಂಡಿತವಾಗಿ ನೀವು ಗುರಿ ಸಾಧಿಸ್ತೀರಾ. ಆ ದೃಷ್ಟಿಕೋನದಿಂದ ಕೆಲಸ ಮಾಡಿ, ಓದಿ ಮುಂದಕ್ಕೋಗಿ, ನಿಮ್ಗೆ ಒಳ್ಳೆ ಭವಿಷ್ಯ ಇದೆ. ನಾವು ಓದುವಾಗ ಏಕೋಪಾಧ್ಯಾಯ ಶಾಲೆಯಲ್ಲಿ ಓದಿದವರು, ನಿಮ್ಗೆ ಒಳ್ಳೆ ಶಾಲೆ ಇದೆ, ಒಳ್ಳೆ ಮೇಷ್ಟ್ರುಗಳಿದ್ದಾರೆ, ಒಳ್ಳೆ ವಿಚಾರ ಇದೆ, ಕಂಪ್ಯೂಟರ್ ಎಜುಕೇಶನ್ ಸಿಗುತ್ತೆ, ಆನ್ಲೈನ್ ಅಲ್ಲಿ ಎಲ್ಲವೂ ಸಿಗುತ್ತೆ. ನಮ್ಮ ಕಾಲಕ್ಕೆ ಯಾವುದೂ ಇಲ್ಲ, ಅಬ್ದುಲ್ ಕಲಾಂ ಕಾಲಕ್ಕೆ ಯಾವುದೂ ಇರ್ಲಿಲ್ಲ. ಆದ್ರೂ ಗುರಿ ಸಾಧಿಸಿದ್ದಾರೆ ಅವರು. ನಿಮ್ಗೆ ಇನ್ನೂ ವಿಶ್ವಾಸದಿಂದ ಗುರಿ ಸಾಧಿಸುವಂತ ಅವಕಾಶ ಇದೆ, ಇದನ್ನು ಉಪಯೋಗ ಮಾಡ್ಕೊಳ್ಳಿ ಅನ್ನುವಂಥದ್ದನ್ನು ಹೇಳಿ ಮತ್ತೊಂದು ಸಾರಿ ನಿಮ್ಮೆಲ್ಲರ ಸಲುವಾಗಿ, ನಮ್ಮೆಲ್ಲರ ಸಲುವಾಗಿ, ಕನ್ನಡಿಗರ ಸಲುವಾಗಿ, ಕರ್ನಾಟಕವನ್ನ ದೇಶವನ್ನ ಉಳಿಸಿದ್ರ ಸಲುವಾಗಿ ರಾಣಿ ಅಬ್ಬಕ್ಕ ಅವರಿಗೆ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಗೆ ನನ್ನ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ. ಏನಪ್ಪ ಮಕ್ಕಳಿಗೆ ಇಷ್ಟೇ ವಯಸ್ಸ, ನಾನು ಒಬ್ಳೆ ಇಷ್ಟು ಕಿರಿಚ್ತಾ ಇದ್ದೀನಿ, ಕೂಗ್ರಿ ನೋಡೋಣ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಬಾಯಿ ಬಿಡ್ತಾ ಇಲ್ಲ, ಮಾತಾಡ ಬಿಡ್ರಿ ಜೋರ್ ಬಾಯಿ. ಒಂದೇ ಒಂದೇ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರಿಗೆ, ವೀರರಾಣಿ ಅಬ್ಬಕ್ಕ ಅವ್ರಿಗೆ, ವೀರರಾಣಿ ಅಬ್ಬಕ್ಕ ಅವ್ರಿಗೆ. ಬೋಲೋ ಭಾರತ್ ಮಾತಾ ಕಿ.